Welcome back to Success Academy Jamkhandi. This is Ramesh Pujari, dear student. ಬನ್ನಿ, ಲಾಸ್ಟ್ ಟೈಮ್ ಎರಡು ನೂರ ಎಂಬತ್ತಕ್ಕಿಂತ ಹೆಚ್ಚು ಜನ G P S T R ನಮ್ಮಲ್ಲಿ ಕ್ವಾಲಿಫೈಡ್ ಆಗಿದ್ದಾರೆ. ಸೊ ನಮ್ಮಲ್ಲಿ G P S T R, H S T ಆರ್ಗೋಸ್ಕರ paid class ಇರುತ್ತೆ. ಅದೇ ರೀತಿಯಾಗಿ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಕೂಡ ಇರುತ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ ಡಿಸ್ಕ್ರಿಪ್ಟಿವ್ ತುಂಬಾ ಇಂಪಾರ್ಟೆಂಟ್ ಆದಂತ ಕಾನ್ಸೆಪ್ಟ್. ಒಂದು ಪ್ರೆಸೆಂಟ್ ಕಂಟಿನ್ಯೂ ಬಗ್ಗೆ ಇದೆ, ಒಂದು ಸಿಂಪಲ್ ಫ್ಯೂಚರ್ ಟೆನ್ಸ್ ಬಗ್ಗೆ ಇದೆ. ಸಿಂಪಲ್ ಫ್ಯೂಚರ್ ಟೆನ್ಸ್ ಅಂತ ಅಂತ ಬಂದಾಗ ನಮ್ಗೆ ಹೆಲ್ಪಿಂಗ್ ವರ್ಬ್ ಗೊತ್ತಾಗೋದು ವಿಲ್ ಅಂತ. ಅದೇ ನಾವೇನಾದ್ರೂ ಪ್ರೆಸೆಂಟ್ ಕಂಟಿನ್ಯೂ ಅಂತ ಬಂದಾಗ ನಮಗೆ ಗೊತ್ತಾಗುತ್ತೆ ಅದು ಆಮ್, is, R ಮತ್ತು V one I N G ಅಂತ ಇರುತ್ತೆ. ಅದೇ ಫ್ಯೂಚರ್ ಅಂತ ಬಂದಾಗ ಸಿಂಪಲ್ ಫ್ಯೂಚರು will ಅಂತ ಬರುತ್ತೆ. ಇದಂತೂ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಅರ್ಥ ಆಯ್ತಾ? ಬಟ್ ನಾವೀಗ ಸದ್ಯ ಯಾವ್ದನ್ನ ಯಾವಾಗ ಹಚ್ಚಬೇಕು ಅನ್ನೋದು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇದೆ. ನೋಡಿ, ಎಕ್ಸ್ಪೆಕ್ಟೇಷನ್ಸ್ ಅಂದ್ರೆ ಯಾವುದೇ ಒಂದು ಕೆಲಸದ ಸಂಭವನೀಯತೆ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟೇಜ್ ಇದ್ರೆ ಅಲ್ಲಿ ಪ್ರೆಸೆಂಟ್ ಕಂಟಿನ್ಯೂ ಅಂದ್ರೆ ಇದರ ಅರ್ಥ ಗೋಯಿಂಗ್ ಟು ಎಂಬ ಫಾರ್ಮ್ ಅನ್ನು ಹಚ್ಚಬೇಕು. ಅರ್ಥ ಆಯ್ತಾ? Present continue going to form. ಅರ್ಥ ಆಯ್ತಾ ನಾ ಹೇಳ್ತಾ ಇರೋದು? ತಿಳಿತರಿ? ಹಾ, ಅದೇ ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ, ಸುಮ್ಮನೆ ಒಂದೇನೋ ಭವಿಷ್ಯದ ನುಡಿಯನ್ನ ಹೇಳೋರಿದ್ದು ಅಂತಂದ್ರೆ ವಿಲ್ ಅನ್ನ ಹಚ್ಚಬೇಕು. ಅದರ ಮೇಲೆ ಇಲ್ಲಿದೆ ಎಕ್ಸಾಂಪಲ್ ನೋಡಿ, ಆನ್ is going to ಅಥವಾ will have a baby ಅಂದ್ರೆ is going to ಹಚ್ಬೇಕಾ will ಹಚ್ಬೇಕಾ ಅಂತ ಕೇಳ್ತಾರೆ. ಅಲ್ಲ ರೀ, ಬೇಬಿ ಆಗುತ್ತೆ ಅನ್ನೋದನ್ನ ನಾವು ಹೇಳ್ತಾ ಇದ್ವಿ ಅಂತಾರೆ ಆಲ್ಮೋಸ್ಟ್ ಅಲ್ಲಿ ಪಕ್ಕ ಇದ್ದಾಗ ಹೇಳ್ತಿರ್ತೀವಿ. ಅದಕ್ಕೆ ಇಲ್ಲಿ is going to ಆಗುತ್ತಾ. ಹಂಗಾರೆ ನಾನಿಲ್ಲಿ ಎರಡು ವಿಚಾರಗಳನ್ನ ಎ ಭಾಗ ಬಿ ಭಾಗ ಅಂತ ಹೇಳ್ತಾ ಇದ್ದೀನಿ. ಒಂದನೇ ಆನ್ಸರ್ಗೆ ಎ ಆಗತ್ತಾ. ಸೊ ಯಾರ್ಯಾರ್ದು ಇದು ಕರೆಕ್ಟ್ ಆಗಿದ್ದನ್ನು ಚೆಕ್ ಮಾಡ್ಕೊಳ್ಳಿ. Next, perhaps I will see ಅಥವಾ perhaps I am seeing you again one day. ನಾ ಒಂದು ದಿನ ನಿನ್ನನ್ನ ನೋಡ್ತೀನಿ, ಕಾಣ್ತೀನಿ ಅಥವಾ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಂಗಾರೆ ಇಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಒನ್ ಡೇ ಇದ್ದದ ಯಾವಾಗೋ, ಹಂಗಾರೆ I will see ಅನ್ನೋದಾಗತ್ತ. ಅದಕ್ಕೆ ಅಲ್ಲಿ ಎ ಆಪ್ಷನ್ ಕರೆಕ್ಟ್ ಆಗತ್ತ, will see, am seeing ತಪ್ಪಾಗತ್ತ, ನೆನ್ಪಿಟ್ಟುಕೊಂಬೇಡಿ. Next, there is, ಅರ್ಥ ಆಯ್ತರಿ? ನೋಡಿ ಮುಂದೇನಿದೆ, ತುಂಬಾ ಸಿಂಪಲ್ ಇದೆ. ಮುಂದಿನ ಪ್ರಶ್ನೆ ಕೂಡ. ಹಾ, there is someone at the door, I go, I will go, ಎರಡು ತರ ಅರ್ಥಗಳನ್ನ ಕೊಡ್ತಾ ಇದ್ದ. ಸೊ ಇಲ್ಲಿ ಯಾರೋ ಅಲ್ಲಿ ಇದಾರಂತ, ಅದಕ್ಕೆ ನಾನು ಹೋಗ್ತೇನೆ ಅಂತ ಹೇಳ್ತಾ ಇದ್ದಾರೆ ಅವರು. I will ಗೋನೋ ಏನ್ I I ಗೋನೋ ಅಂತ ಆಗತ್ತ. ಸೊ I ಗೋ ಅನ್ನೋದು ಆಗಂಗಿಲ್ಲ ಇದು. ಯಾಕೆ ಅಂತಂದ್ರೆ I will go, ನಾನಿನ್ ಹೋಗ್ತೀನಿ.
There is someone at the door, I will go ಅಂತಾರ, I go ಅನ್ನಂಗಿಲ್ಲ. ತಿಳಿತ್ನಾ ಹೇಳ್ತಾ ಇರೋದು? ಎಸ್, ನೆಕ್ಸ್ಟ್ ಹಂಗಾರೆ ಮೂರನೇದಕ್ಕೆ ಏನಾಯ್ತು? ಬಿ ಆಪ್ಷನ್ ಕರೆಕ್ಟ್ ಆಯ್ತು. ಇನ್ನು ನಾಲ್ಕನೇದಕ್ಕೆ I promise I tell ಏನ್ I will tell you tomorrow no ಅಂತ ಹೇಳ್ತಾ ಇದ್ದಾರೆ. ತಿಳಿತಾರಿ? ಸೊ ನೋಡಿ, I promise I tell. ನೋಡಿ, ಯಾವಾಗ ಟುಮಾರೋ ಅಂತ ಬರುತ್ತೋ ಅಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ಗಳನ್ನು ಯೂಸೇ ಮಾಡಲ್ಲ. I tell ಬೇಡ ಬೇಡ, I will tell ಅನ್ನ ಆಗತ್ತ. ನಾಲ್ಕನೇದು. ನೆಕ್ಸ್ಟ್ ಐದನೇದು, ಐದನೇ ಪ್ರಶ್ನೆ ಏನಿದೆ ನೋಡ್ರಿ, I will see ಅಥವಾ I am seeing the doctor tomorrow at ten thirty. ನೋಡ್ರಿ, ಪರ್ಫೆಕ್ಷನ್ ಅದ. ಹತ್ತು ಮೂವತ್ತಕ್ಕೆ ನಾನು ಭೇಟಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಂಗಾರೆ ಪರ್ಫೆಕ್ಷನ್ ಎಕ್ಸ್ಪೆಕ್ಟೇಷನ್ಸ್ ಆಲ್ಮೋಸ್ಟ್ ಆಲ್ ಪಕ್ಕಾ ಇದೆ ಅಂತಂದ್ರೆ will see ಬರುವುದಿಲ್ಲ, ಆಮ್ ಸೀಯಿಂಗ್ ಬರ್ತದ. ಅದಕ್ಕೆ ಕಂಟಿನ್ಯೂ ಫಾರ್ಮ್ ಅಂತ ತೋರಿಸ್ತಾರ. ಅದಕ್ಕೆ ಐದನೇದಕ್ಕೆ ಬಿ ಆಗತ್ತ. ನೆಕ್ಸ್ಟ್ ಆರನೇದ್ದು, look Joe is going to ಅಥವಾ ಜೋ will show. ನೋಡ್ರಿ, Joe is going to show ಅಥವಾ Joe will show a something interesting. ಹಂಗಾರೆ ನಾವು ಏನೋ ತೋರ್ಸೋನಿದ್ದಾನೆ, ಹಂಗಾರೆ ಇದ್ರ ಅರ್ಥ ಇಂಟ್ರೆಸ್ಟಿಂಗ್ ತೋರ್ಸೋನಿದಾನೆ ಅಂತ ಅರ್ಥ ಅರ್ಥ ಇಲ್ಲಿ will show ಬರಂಗಿಲ್ಲ, ಏನ್ ಬರ್ತದ? Is going to show. ಹಂಗಾರೆ ಆರನೇದಕ್ಕೆ ಆನ್ಸರ್ ಎ ಆಗತ್ತ. ಅರ್ಥ ಆಗ್ತಾ ಇದ್ದಾನೆ ನೋಡಿ. ಡಿಸ್ಕ್ರಿಪ್ಟಿವ್ ರೈಟಿಂಗ್ ದಲ್ಲಿ ನೀವು ಮಾಡ್ತಾ ಇರುವಂತ ತಪ್ಪುಗಳು ಇವೇ. ನಾಳೆ ಇದನ್ನೇ ಲೆಟರ್ ರೈಟಿಂಗು ಅಥವಾ ನೀವೇನಾದ್ರೂ essay writing, short notes, diary writing, note making ಮಾಡುವಾಗ ನೀ ಹೇಳ್ತಾ ಇದೀಯ ಆ ಜಾನ್ ಅಥವಾ John is going to show us something interesting, ಏನ್ John will show us something interesting. ಇಲ್ಲಿ ಎಕ್ಸ್ ಇಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಪಕ್ಕಾ ಇತ್ತಂದ್ರೆ is going to, ಇರ್ಲಿಲ್ಲ ಅಂದ್ರೆ will show. ಅರ್ಥ ಆಯ್ತಾ ರೀ? ಎಸ್, ನೆಕ್ಸ್ಟ್ ಇನ್ನು ಏಳನೇ ಪ್ರಶ್ನೆಗೆ ಆನ್ಸರ್ ಏನಾಗುತ್ತೆ ನೋಡೋಣ. I don't want to drive, okay, I am going to, I will drive. I don't want to drive, okay, I am going to drive ಅಂತಾರೋ ಏನ್ I will drive ಅಂತಾರೋ? ಇಲ್ಲಿ ಏನಿದೆಪ್ಪ ಅಂತಂತಂದ್ರೆ ಕ್ವಶನ್ ನಂಬರ್ ಏಳರಲ್ಲಿ ನೋಡಿ ಏನಿದೆ, I don't want to drive, okay, I am going to drive ಅಥವಾ I will drive. ಇಲ್ಲಿ I don't want to drive ಅಂತ ಒಬ್ಬ ವ್ಯಕ್ತಿ ಅಂತಿದ್ದಾನೆ. ಅವಾಗ ಇವ್ರೇನಂತಾರ, ನೀನ್ ಡ್ರೈವ್ ಮಾಡಂಗಿಲ್ಲ ಅಂದ್ರೆ ನಾನು ಮಾಡ್ತೇನೆ. ಹಂಗಾರೆ ಇದ್ರ ಅರ್ಥ ಏನಾಗತ್ತೆ? ಎಕ್ಸ್ಪೆಕ್ಟೇಷನ್ಸ್ ನೀ ಯಾವಾಗ ಮಾಡಲ್ವೋ ಅವಾಗೇ ನಾನು ಮಾಡಲ್ಲ ಅಂತಂದಂಗ. ಹಂಗಾರೆ ಇಲ್ಲಿ ಪ್ರೆಸೆಂಟ್ ಕಂಟಿನ್ಯೂ ಬರಲ್ಲ, will drive ಆಗತ್ತಾ. ತಿಳ್ತಾರೆ? ಅದಕ್ಕೆ ಏಳನೇದು ಬಿ ಆಗತ್ತಾ. ಎಂಟನೇದು ಎಸ್, ಹಾ ಹೌದು ಹೌದು, ಎಸ್ ಎಂಟನೇದು shall we go out? No, I will ಅಥವಾ I am going to wash my clothes. ನೋಡಿ, ನಾವು ಹೋಗೋಣವೇ ಎಲ್ಲರೂ ಹೊರಗಡೆ ಸುತ್ತಾಡ್ಲಿಕ್ಕೆ. ಅವಾಗ ಅವ್ರು ಏನಂತಾರ, ಆ ಸಾರಿ ಅನ್ನಾಗತ್ತಾರ, ನಂಗೆ ಬರಾಕ್ ಆಗಂಗಿಲ್ಲ. ನನ್ಗೆ ಬರಾಕ್ ಆಗಂಗಿಲ್ಲ ಅಂದ್ರ ಅವ್ರು ಇನ್ನೇನ್ ಮಾಡೋರ್ ಅದಾರಲ್ಲ ಅದು ಪಕ್ಕಾ ಐತಿ. ಹಂಗಾರ I will ಯಾಕೆ ಆಗುತ್ತೆ? I am going to wash my clothes, so that's why I don't want to come ಅಂದಂಗ. ಹಂಗಾರೆ ಏಟ್ಗೆ ಬಿ ಆನ್ಸರ್ ಆಗುತ್ತಾ. ಇನ್ನು ಒಂಬತ್ತನೇದಕ್ಕೆ ಏನಾಗುತ್ತೆ ನೋಡಿ. ಸೊ ಒಂಬತ್ತನೇ ಪ್ರಶ್ನೆ ನೀವು ಸ್ವಂತ ಟೈಪ್ ಮಾಡ್ಬೋದಾ? ಏನಿದೆ ನೋಡಿ ಆನ್ಸರು, ಸಾರಿ ಕ್ವಶನ್ನು, ಅದನ್ನ ನೋಡ್ಕೊಂಡು ಆನ್ಸರ್ ಹೇಳಕ್ ಪ್ರಯತ್ನ ಪಡಿ. I think I am taking ಏನ್ I think I am I will take guitar lessons one ಡೇನೋ. ತುಂಬಾ ಸಿಂಪಲ್ ಕ್ವಶನ್ ಇದೆ, ತುಂಬಾ ಈಸಿ ಇದೆ, ಅರ್ಥ ಮಾಡ್ಕೊಂಡಿರೋ ತಿಳ್ಕೊಂಡೇನಿ. ಇದೇ ರೀತಿಯಾದಂಥ ವಾಕ್ಯಗಳ ರಚನೆ ನಿಮ್ಗೆ ಮಾಡ್ಲಿಕ್ಕೆ ಬಂದ್ರೆ ಡಿಸ್ಕ್ರಿಪ್ಟಿವ್ ರೈಟಿಂಗ್ದಲ್ಲಿ ನಿಮ್ಗೆಲ್ಲಾನು ಈಸಿ ಆಗುತ್ತೆ. Thank you.